ನೋಡಿ, ಅದನ್ನು ನಾನು ಆಗಲೇ ಹೇಳಿದೆ, ಕೇಂದ್ರದಲ್ಲಿ ಭಾಳಷ್ಟು ಸಚಿವರು ಸೀನಿಯರ್ಸ್ ಇದ್ದಂಥವ್ರು ಸಹಿತ ಒಂದು ಆತ್ಮೀಯ ಸಂಬಂಧ ಇದೆ. ಕೇಂದ್ರದಲ್ಲಿ ಏನು ಯೋಜನೆ ತರಬೇಕು, ನಾನು ಪರ್ಸನಲ್ ಹೋಗಿ ವೈಯಕ್ತಿಕ ಹೋಗಿ ಪ್ರೆಸ್ ಪ್ರೆಷರ್ ಮಾಡಿ ಅಲ್ಲಿಂದ ಆ ಯೋಜನೆಯಿಂದ ಜಾರಿ ತರುವಂಥ ಕೆಲಸವನ್ನು ಮಾಡ್ತೀನಿ. ಅಷ್ಟೇ ಅಲ್ಲ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೂ ಸಹಿತ ವೈಯಕ್ತಿಕವಾಗಿ ಭೇಟಿಯಾಗಿ ಇವತ್ತೇನು ಹಲವಾರು ಯೋಜನೆಗಳು ಪೆಂಡಿಂಗ್ ಇದ್ದಾವೆ, ಅವುಗಳನ್ನು ಏನು ಈಡೇರಿಸಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಈವನ್ ಪ್ರಧಾನಮಂತ್ರಿಗಳು ಭೇಟಿ ಆಗುವಂಥದ್ದು ಇದ್ದರೆ ಅವ್ರಿಗೆ ಭೇಟಿ ಆಗುವಂಥ ಕೆಲಸವನ್ನು ನಾನು ಮಾಡ್ತೀನಿ. ನೋಡ್ರಿ, ಗೆದ್ ಇಷ್ಟು ದೊಡ್ಡ ಹಂತದಲ್ಲಿ ಗೆದ್ದಿದ್ದೇವೆ ನಾವು, ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಅಂತರಿಂದ. ಇನ್ನು ಯಾರೋ ಎಲ್ಲೋ ಏನೋ ಮಾಡಿದರೆ ಅದಕ್ಕೆ ಯಾಕೆ ಭಾಳ ತಲೆ ಕೆಡಿಸ್ಕೋಬೇಕ್ರಿ, ಸಾಕೀಗ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ಈಗ. ನೋಡಿ, ನಾವು ಒಂದು ಹೇಳ್ತೀನಿ, ಅವ್ರೇನೋ ತಿಳ್ಕೊಂಡ್ಬಿಟ್ಟಿದ್ರು ಕಾಂಗ್ರೆಸ್ನವರು, ಈ ಗ್ಯಾರಂಟಿ ಅನುಷ್ಠಾನ ಮಾಡಿದ್ರಿಂದ ನಮಗೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಸೀಟ್ ಸಿಗ್ತಾವಂತ ತಿಳ್ಕೊಂಡಿದ್ರು ಅವರು. ಆದರೆ ಅವ್ರಿಗೆ ಅರ್ಥ ಆಗಲಿಲ್ಲ ಕಾಂಗ್ರೆಸ್ನವ್ರಿಗೆ, ಇದು ಲೋಕಸಭಾ ಎಲೆಕ್ಷನ್, ಇದು ರಾಷ್ಟ್ರೀಯತೆ ಮೇಲೆ ನಡೆಯುವಂಥ ಚುನಾವಣೆ ಮತ್ತು ನ್ಯಾಷನಲ್ ಲೀಡರ್ ಯಾರು ಬೇಕು, ನೆಕ್ಸ್ಟು ದೇಶದ ನಾಯಕತ್ವ ಯಾರು ವಹಿಸಬೇಕು ಅನ್ನುವಂಥ ಚುನಾವಣೆ ಇದು. ಅದನ್ನ ಅರ್ಥ ಮಾಡ್ಕೊಳ್ಳಾರ್ದೇ ಅವರು ಗ್ಯಾರಂಟಿ ಮೇಲೆ ನಾವು ಗೆದ್ದು ಬಿಡ್ತೀವಿ ಅನ್ನೋಂಥ ಭ್ರಮೆಯೊಳಗಿದ್ದರು, ನಿರಾಶೆ ಆಗಿದ್ದಾರೆ. ಹೀಗಾಗಿ ಅವ್ರದ್ದೆಲ್ಲ ಒಂದೇ ಥಿಂಕಿಂಗ್ ಇತ್ತು, ಇದು ನಮಗೆ ಲೋಕಸಭಾಗ ಸಕ್ಸಸ್ ಆದರೆ ಓಕೆ ಗ್ಯಾರಂಟಿ, ಇಲ್ಲಾಂದ್ರೆ ನೋ ಓಕೆ. ಹೀಗಾಗಿ ಈ ಕಾಂಗ್ರೆಸ್ಸಿನ ಶಾಸಕರೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇದರಿಂದ ನಮಗೆ ಯಾವುದೋ ಅನುದಾನ ಸಿಗ್ತಾ ಇಲ್ಲ, ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ಹಣ ಎಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ ರಾಜ್ಯ ಸರ್ಕಾರದ ಬೊಕ್ಕಸ. ಹೀಗಾಗಿ ಇದನ್ನು ಗ್ಯಾರಂಟಿನ ಕ್ಯಾನ್ಸಲ್ ಮಾಡಿರಿ ಅಂತೇಳಿ ಅವರೇ ಕಾಂಗ್ರೆಸ್ ಶಾಸಕರು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ನನಗನ್ಸೋ ಮಟ್ಟಿಗೆ ಸಿದ್ದರಾಮಯ್ಯನವ್ರು ಏನೋ ಹೇಳ್ತಿರ್ಬೋದು, ಇಲ್ಲ ಗ್ಯಾರಂಟಿ ಸ್ಕೀಮ್ ನಾನು ಮುಂದುವರಿಸ್ತೀನಿ, ಕ್ಯಾನ್ಸಲ್ ಮಾಡೋದಿಲ್ಲ ಅಂಥೇಳಿ. ಆದರೆ ಇಂಟರ್ನಲ್ಲಿ ಅದು ಸ್ಟಾರ್ಟ್ ಆಗಿದೆ. ಅದರದ್ದು ಒತ್ತಡಕ್ಕೆ ಮಣಿದು ಬಹುಶಃ ಸಿದ್ದರಾಮಯ್ಯವರು ಗ್ಯಾರಂಟಿ ಯೋಜನೆ ಮುಂದುವರಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೇನೆ.
ಸರ್, ಈಗ ಚುನಾವಣೆ
ಅದರಿಂದ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಬೆಳಗಾವ್. ಬಟ್ ಆ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿ.
ಇಲ್ಲ, ಅದಕ್ಕೆ ಅದು ಅದ್ರ ಸಲುವಾಗಿ ಅವೆಲ್ಲವನ್ನೂ ಅವಲೋಕನ ಮಾಡಿಕೊಂಡು ಅದಕ್ಕೆ ಸ್ಮಾರ್ಟ್ ಸಿಟಿ ಬಗ್ಗೆ ಏನು ನೀವು ಹೇಳಿದ್ರಿ, ಅದ್ರ ಬಗ್ಗೆ ನಾನು ನಾಳೆ ಬ್ರೀಫಾಗಿ ಒಂದು ಮೀಟಿಂಗ್ದಲ್ಲಿ ಡಿ ಸಿ ಅವ್ರ ಕಡೆಯಿಂದ ಮಾಹಿತಿ ತೊಗೊತೀನಿ.
ಮುಂದಿನ ಬೇರೆ
ಸ್ಮಾರ್ಟ್ ಸಿಟಿ ಎಮ್ ಡಿ ಅವರು ಕರೆಸ್ತೀನಿ. ಇದಾದ ಮೇಲೆ ಸ್ಮಾರ್ಟ್ ಸಿಟಿ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂಥ ಸಭೆ ಕರೆದು
ಅಲ್ಲ, ಕೆಲವೊಂದು ಖುದ್ದು ನೀವು ಎಲ್ಲಿ ಕೆಲಸ ಮಾಡಿರ್ತಾರ ವೀಕ್ಷಣೆ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ.
ಅಲ್ಲ
ಅಲ್ಲ ಅಲ್ಲಿ ವಿಸಿಟು ಫೀಲ್ಡಿಗೆ ಹೋಗಿ ವಿಸಿಟು ಮಾಡ್ತೀನಿ
ಯಾಕೆ ಆ ಆಫೀಸರ್ಸ್ ದಾಖಲೆ ಒಳಗೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತಿರ್ತಾರೆ.
ಸರ್, ಏನ್ ತಡಿ ತಡಿ ತಡಿ. ಅಲ್ಲ ಸರ್,
ವಿಸಿಟು ಮಾಡ್ತೀನಿ ನಾ. ಯಾಕಂದ್ರೆ ನಾ ಏನೂ ಇದಕ್ಕೆ ರಿಮಾರ್ಕ್ ಪಾಸ್ ಮಾಡ್ತಾ ಇಲ್ಲ, ಅವ್ರು ಮಾಡಿದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತೂ ಹೇಳ್ತಾ ಇಲ್ಲ, ಅಥವಾ ಕಳಪೆ ಮಟ್ಟದ ಆಗಿದೆ ಅನ್ನುವಂಥದ್ದು ನನಗೆ ನಾಲೆಜ್ ಬಂದ ಮೇಲೆ ನಾ ಹೇಳ್ಬೇಕಾಗ್ತದೆ.
ಅಲ್ಲ, ನಿಮ್ಮ ಶಾಸಕರು ಈಗ ಆಲ್ರೆಡಿ
ಅಲ್ಲ ಸರ್, ಅಲ್ಲ
ಆಯ್ತು ರೀ
ಕಂಪ್ಲೇಂಟ್ ಮಾಡಿದ್ದಾರೆ.
ಅಲ್ಲ ಸರ್
ಬಾ, ಈಗ ನಾವು ಹೊಸದಾಗಿ ಲೋಕಸಭಾ ಸದಸ್ಯನಾಗಿದ್ದೀನಿ, ನಮಗೆ ಸ್ವಲ್ಪ ಅವಕಾಶ ಕೊಡಿ, ಡೆಫಿನೆಟ್ಲಿ ಅದನ್ನು ರಿವ್ಯೂ ಮಾಡ್ತೀನಿ.
ಸರ್ ಈಗ ಸ್ಮಾರ್ಟ್ ಸಿಟಿ ಕೆಲಸ ಹೆಂಗಾಗಿದೆ ಅಂದ್ರೆ, ಮುಂಚೆ ಎಲ್ಲೇ ಫ್ಲಡ್ಡಿಂಗ್ ಆಗ್ತಾ ಇರಲಿಲ್ಲ.
ಸರ್ ಈಗ
ಇವ್ರು ಮಾಡಿದ ಕೆಲಸದಿಂದ ಈಗ ಎಲ್ಲ ಕಡೆಗೆ ನೀರು ನಿಲ್ತಾ ಇದೆ. ಈಗ ಎಲ್ಲ ಕಡೆಗೆ ಈಗ ಈಗ ಮೊನ್ನೆ ಒಂದೇ ಮಳೆಯಲ್ಲಿ ಇಡೀ ಸಿಟಿಯಲ್ಲಿ ಫ್ಲಡ್ಡಿಂಗ್ ಆಗಿದೆ.
ಹ್ಞೂ ಡೆಫಿನೆಟ್ಲಿ ಅದ್ರ ಬಗ್ಗೆ ಪೂರ್ತಿ ಪರಾಮರ್ಶೆ ಮಾಡ್ತೀನಿ.
ಏ, ಮತ್ತೆ ಎಲ್ಲಕ್ಕೆ ಸ್ಮಾರ್ಟ್ ಸಿಟಿ ವರ್ಕ್ಸ್ ಕಾರಣ.
ಏನು ತಪ್ಪಾಗಿದೆ ಸರಿ ಮಾಡುವಂಥ ಕೆಲಸ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ನಾನು ಮಾಡ್ತೀನಿ. ಅದಕ್ಕೆ ಪ್ರತ್ಯೇಕವಾದಂಥ ಸಭೆಯನ್ನು ಕರಿತೀನಿ.
ಸರ್ ಈಗ ಸರ್ಕಾರದಿಂದ ಒಂದು ಅನುದಾನ ಕೇಳಬೇಕಾದ್ರೆ ಒಂದು ನೆಪ ಬೇಕು. ಈಗ ಗಾಂಧೀಜಿಯವರ ಅಧ್ಯಕ್ಷತೆ ಒಳಗೆ
ಹಿಂದೆ ಅಭಯ್ ಪಾಟೀಲರು ಅದರ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಗಮನಕ್ಕೂ ತೊಗೊಂಬಂದಿದ್ದಾರೆ. ಡೆಫಿನೆಟ್ಲಿ ಅದರ ಬಗ್ಗೆನೂ ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಾಗಿನ ಅಧ್ಯಕ್ಷತೆ ವಹಿಸಿದ್ರು, ಅದು ನೆನಪು ಉಳಿಬೇಕು. ಅದರ ಹಿನ್ನೆಲೆ ಇಟ್ಕೊಂಡು ಒಂದು ಕಾರ್ಯಕ್ರಮ ಮಾಡುವಂಥ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ವಿಚಾರ ನಾನು ರಾಜ್ಯ ಸರ್ಕಾರಕ್ಕೂ ಪ್ರಸ್ತಾವನೆ ಮಂಡನೆ ಮಾಡ್ತೀನಿ. ಅವರು ಇನ್ನೊಬ್ಬ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲರು, ಜೆ ಡಿ ಎಸ್ ಅಧ್ಯಕ್ಷರಂಥ ಶಂಕರ್ ಮಾಡಲಿಯವರು, ಮಂಡಲ ಅಧ್ಯಕ್ಷರಂಥ ಗುರುಪಾದ ಕಳ್ಳಿಯವರು, ಇವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಸುಮಾರು ನಮಗೆ ಇಪ್ಪತ್ತೊಂದು ಸಾವಿರದಷ್ಟು ಮತಗಳು ಅಂತರದಿಂದ ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಬೆಳಗಾವಿ ಉತ್ತರದಲ್ಲಿ ಉತ್ತರದಲ್ಲಿ ಇವತ್ತು ಹಿಂದೆ ನಾವು ಆ ಆ ಸೀಟನ್ನು ಕಳ್ಕೊಂಡಿದ್ವಿ ಅಸೆಂಬ್ಲಿ ಚುನಾವಣೆಯಲ್ಲಿ. ಆ ಸೀಟು ಕೆಲವೇ ಮತಗಳ ಅಂತರದಿಂದ ಕಳ್ಕೊಂಡಿದ್ವಿ. ಆ ಕ್ಷೇತ್ರದಲ್ಲಿ ನಮಗೆ ಉತ್ತರ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ನಾಲ್ಕುನೂರ ಒಂದು ನಮಗೆ ಲೀಡ್ ಸಿಕ್ಕಿದೆ, ಎರಡು ಸಾವಿರದ ನಾಲ್ಕುನೂರ ಒಂದು ಲೀಡ್ ಸಿಕ್ಕಿದೆ. ಅಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆಯವರು ಇರ್ಬೋದು, ಮತ್ತು ಮುರುಗೇಂದ್ರ ಪಾಟೀಲ್ ಇರ್ಬೋದು, ಡಾಕ್ಟರ್ ರವಿ ಪಾಟೀಲ್ ಇರ್ಬೋದು, ಕಿರಣ್ ಜಾಧವ್ ಇರ್ಬೋದು, ಹಾಗೂ ಮಂಡಲ ಅಧ್ಯಕ್ಷ ಅಂತ ವಿಜಯ್ ಕೊಡಗಣ್ಣವರು, ಇವರೆಲ್ಲ ಒಂದು ಸಂಘಟಿತವಾದಂಥ ವಿಜಯ್ ಬರ್ರಿ ಬರ್ರಿ ಜಗದೀಶ್ ಪಾಟೀಲ್ ಬರ್ರಿ, ಅವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಆಗಿದ್ದರಿಂದ ಇವತ್ತು ಬೆಳಗಾವಿ ಉತ್ತರದಲ್ಲಿ ಸಹಿತ ನಾವು ಲೀಡ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇನ್ನು ನೆಕ್ಸ್ಟು ರಾಮದುರ್ಗದಲ್ಲಿ ನಮ್ಮ ಮಾದೇವಪ್ಪ ಯಾದವ್ ಅವರು ಇಲ್ಲೇ ಇದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಈಕ್ವಲ್ ಆದಂಥ ಒಂದು ಮತಗಳನ್ನು ನಾವು ಪಡ್ಕೊಂಡಿದ್ದೀವಿ. ರಾಮದುರ್ಗದಲ್ಲಿ ಸುಮಾರು ನಮಗೆ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಸಿಕ್ಕಿದರೆ ಕಾಂಗ್ರೆಸ್ಸಿಗೆ ಎಪ್ಪತ್ತೈದು ಸಾವಿರದ ಒಂದೂರ ಇಪ್ಪತ್ತ್ಮೂರು, ಅಂದರೆ ಡಿಫ್ರೆನ್ಸು ಬರೀ ಮುನ್ನೂರ ತೊಂಬತ್ನಾಲ್ಕು, ಭಾಳ ಕಡಿಮೆ ಅಂತರ ನಮಗಾಗಿದೆ. ಬಹುಶಃ ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಅಲ್ಲಿ ನಾವು ಹೆಚ್ಚು ಲೀಡ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು, ಹೆಚ್ಚು ಪ್ರಯತ್ನ ಆಗಿದೆ. ಒಂದು ಅಲ್ಲಿ ನಮ್ಮ ಮಾದೇವಪ್ಪ ಯಾದವ್ ಅವರು ಹಿರಿಯರಿದ್ದಾರೆ, ಹಿರಿಯ ರಾಜಕಾರಣಿ, ಅವರು ಶಾಸಕರಾಗಿ ಕೆಲಸ ಮಾಡಿದಂಥವ್ರು ಅವರು, ಮತ್ತು ಚಿಕ್ಕ ರೇವಣ್ಣ ಹಿಂದೆ ಸ್ಪರ್ಧೆ ಮಾಡಿದಂಥವ್ರು, ಮಲ್ಲಣ್ಣ ಯಾದವಾಡ ಇರ್ಬೋದು, ಪಿ ಎಫ್ ಪಾಟೀಲ್ ಇರ್ಬೋದು, ಡಾಕ್ಟರ್ ಕೆ ವಿ ಪಾಟೀಲ್ ಇರ್ಬೋದು, ರಮೇಶ್ ದೇಶಪಾಂಡೆ ಮತ್ತು ಮಂಡಲಾಧ್ಯಕ್ಷ ಅಂತ ರಮೇಶ್ ಬೀಳಗಿ, ಇವರೆಲ್ಲರ ನೇತೃತ್ವದಲ್ಲಿ ಭಾಳ ಉತ್ತಮವಾಗಿ ಸಂಘಟನೆ ಮಾಡಿದ್ರಿಂದ ಇವತ್ತು ಅತಿ ಹೆಚ್ಚು ಮತಗಳನ್ನು ನಾವು ಅಲ್ಲಿ ಗಳಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ನಮಗೆ ಸ್ವಲ್ಪ ಹಿನ್ನಡೆ ಆಗಿದಂಥ ಕ್ಷೇತ್ರ ಅಂದರೆ ಸವದತ್ತಿ. ಅಲ್ಲಿ ಸವದತ್ತಿಯಲ್ಲಿ ಸುಮಾರು ನಮಗೆ ಹದಿನಾರು ಸಾವಿರದ ಒಂಬೈನೂರ ಐವತ್ತೊಂದು ಮತಗಳ ನಮಗೆ ಕಡಿಮೆ ಬಿದ್ದಾವೆ. ಆದರೆ ಓವರಾಲ್ ನಮಗೆ ಮತಗಳು ಸಿಕ್ಕಿದ್ದು ನಮಗೆ ಅರವತ್ತೇಳು ಸಾವಿರದ ಒಂಬೈನೂರ ಮೂವತ್ತೇಳು, ಕಾಂಗ್ರೆಸ್ಸಿಗೆ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು. ಅಲ್ಲಿ ಹದಿನಾರು ಸಾವಿರ ಮಾತ್ರ ಡಿಫ್ರೆನ್ಸ್ ಆಗಿದೆ. ಇದು ಬಿಟ್ಟರೆ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚಿನ ರೀತಿಯಂಥ ಬೆಂಬಲವನ್ನು ನಾವು ಪಡ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಅಲ್ಲಿ ರತ್ನ ಮಾಮನಿಯವರು ಹಿಂದೆ ಸ್ಪರ್ಧೆ ಮಾಡಿದರು, ಅವರಿರ್ಬೋದು, ವಿರೂಪಾಕ್ಷ ಮಾಮನಿಯರು ಇರ್ಬೋದು, ನಮ್ಮ ಜೆ ಡಿ ಎಸ್ದ ಮುಖಂಡರಾದ ಸೌರವ್ ಚೋಪ್ರಾ ಇರ್ಬೋದು, ಪಂಚನಗೌಡರ ದ್ಯಾಮನಗೌಡರು ಇರ್ಬೋದು, ಮಂಡಲ ಅಧ್ಯಕ್ಷ ಅಂತ ಈರಣ್ಣ ಚಂದರ್ಗಿ, ಇವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಮಾಡಿದರೆ ಇವತ್ತು ಹೆಚ್ಚು ಮತಗಳನ್ನು, ಅಸೆಂಬ್ಲಿಗಿಂತ ಹೆಚ್ಚು ಮತಗಳನ್ನು ನಮಗೆ ಸಿಕ್ಕಿದ್ದಾವೆ. ಅಲ್ಲಿ ಅಸೆಂಬ್ಲಿಗಿಂತ ಹೆಚ್ಚು ಮತಗಳು ಸಿಕ್ಕಿದ್ದಾವೆ. ಹೀಗಾಗಿ ಎಲ್ಲರ ಒಂದು ಪ್ರಯತ್ನ ಇವತ್ತು ನಮ್ಗೆ ಹೆಚ್ಚಿನ ರೀತಿಯ ಬೆಂಬಲ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಇದರ ಜೊತೆಗೆ ಸುರೇಶ್ ಅಂಗಡಿಯವರು ಏನೊಂದು ಕೆಲಸ ಕಾರ್ಯಗಳನ್ನು ಮಾಡಿದರು, ನಾನು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಿದ್ದೀನಿ ಎಲ್ಲ ಕಡೆ ಗ್ರಾಮೀಣ ಭಾಗದಲ್ಲಂತೂ ಪ್ರತಿಯೊಂದು ಗ್ರಾಮದಲ್ಲಿ ಸುರೇಶ್ ಅಂಗಡಿಯವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರ ಕಟ್ಟಿದಂಥ ದೇವಸ್ಥಾನ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಮಾಡಿದಂಥ ಹಲವಾರು ಕೆಲಸ ಕಾರ್ಯಗಳನ್ನು ಇವತ್ತು ಜನ ನೆನಪು ಮಾಡ್ಕೊಳ್ತದ್ದು ನೋಡ್ತಾ ಇದ್ದೀನಿ. ಹೀಗಾಗಿ ಅವ್ರದ್ದೇನೋ ಒಂದು ಗುಡ್ will ಇತ್ತು, ಅದು ನನಗೆ ಹೆಚ್ಚು ಅಡ್ವಾಂಟೇಜ್ ಆಯಿತು. ಮತ್ತು ಮಂಗಳ ಅಂಗಡಿಯವರು ಸಹಿತ ಬೈ ಎಲೆಕ್ಷನ್ ಗೆದ್ದ ಮೇಲೆ ಅವರು ಸಹಿತ ಎಲ್ಲ ಕಡೆ ಒಂದು ಸಂಪರ್ಕ ಇಟ್ಕೊಂಡು ಅವರು ಜನರ ಜೊತೆ ಒಂದು ಒಡನಾಟ ಇಟ್ಕೊಂಡು ಕೆಲಸ ಮಾಡಿದ್ರಿಂದ ಅದು ನಮ್ಗೆ ಹೆಚ್ಚು ಅನುಕೂಲ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದರ ಜೊತೆಗೆ ಇನ್ನೂ ಹಲವಾರು ಮುಖಂಡರು, ಅದರಲ್ಲಿ ನಮ್ಮ ಕೆ ಎಲ್ ಇ ಸಂಸ್ಥೆಯ ಅಧ್ಯಕ್ಷರಂತ ಮತ್ತು ಹಿರಿಯ ಮುಖಂಡರಂತ ಪ್ರಭಾಕರ್ ಕೋರೆ ಅವರು, ಅವರು ಕೆ ಎಲ್ ಇ ಸೊಸೈಟಿಯ ಬಹುತೇಕ ಎಲ್ಲ ಕಾಲೇಜುಗಳಲ್ಲಿ ಸಭೆಗಳನ್ನು ಆಯೋಜನೆ ಮಾಡಿಕೊಂಡು ಸುಮಾರು ಹತ್ತಾರು ಸಾವಿರ ಜನರ ಜೊತೆ ಒಂದು ಮತದಾರರ ಜೊತೆ ಒಂದು ಕನೆಕ್ಟ್ ಮಾಡುವಂಥ ಕೆಲಸವನ್ನು ಪ್ರಭಾಕರ್ ಕೋರೆಯವರು ಮಾಡಿದರು. ಅವರು ಹೆಚ್ಚಿನ ರೀತಿಯ ಕಾಂಟ್ರಿಬ್ಯೂಷನ್ ಮಾಡಿದರು. ಮಾಂತೇಶ್ ಕೋಟಿಮಠ ಅವರು ಕೆ ಎಲ್ ಇ ಸೊಸೈಟಿಯ ನಿರ್ದೇಶಕರು, ಉಪಾಧ್ಯಕ್ಷರು, ಅವರು ಸಹಿತ ಪ್ರತಿ ಕೇವಲ ಬೆಳಗಾವಿ ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ನನ್ನ ಜೊತೆ ಬಂದು ಪ್ರವಾಸ ಮಾಡಿ ಅವರು ಹೆಚ್ಚು ಈ ಇಲೆಕ್ಷನ್ದಲ್ಲಿ ಇನ್ವಾಲ್ವ್ ಆದರು. ಮತ್ತು ನಮ್ಮ ಎಮ್ ಜಿ ಜಿರ್ಲಿ ಅವರು ವಕೀಲರು, ಅವರಂತೂ ಆ್ಯಕ್ಟಿವ್ ಆಗಿ ಎಲ್ಲ ಹಂತದಲ್ಲಿ ಅವರು ಇನ್ವಾಲ್ವ್ ಆಗಿ ಇವತ್ತು ಚುನಾವಣೆಯಲ್ಲಿ ನಮ್ಮದೇ ಚುನಾವಣೆ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಜಿರ್ಲಿ ವಕೀಲರು ಮಾಡಿದರು. ಅದರಿಂದ ಹೆಚ್ಚು ನಮಗೆ ಸ್ಟ್ರೆಂತ್ ಬಂತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಮುತಾಲಿಕ್ ವಕೀಲರು ಮುತಾಲಿಕ್ ವಕೀಲರು ಸುರೇಶ್ ಅಂಗಡಿಯವರು ಯಾವ್ಯಾವ ಚುನಾವಣೆಯಲ್ಲಿ ಗೆದ್ದಿದಾರಲ್ಲ ಎಲ್ಲ ಚುನಾವಣೆಯಲ್ಲಿ ಅವರೇ ಏಜೆಂಟು. ಮತ್ತು ಹಿಂದೆ ಬಾಬಾಗೌಡರು ಎಲೆಕ್ಷನ್ ನಿಂತಾಗ ಅವ್ರ ಏಜೆಂಟರು ಮುತಾಲಿಕ್ ದೇಸಾಯರಿದ್ದರು. ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಅವರೇ ಏಜೆಂಟರಾಗಿ ಕೆಲಸ ಮಾಡಿದ್ರಿಂದ ನನಗೂ ಅವರಿಂದ ಹೆಚ್ಚಿನ ರೀತಿಯಂಥ ಅವರ ಅನುಭವ ನಮಗೆ ಉಪಯೋಗ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಅವರಿಗೆ ನಾನು ಈ ಚುನಾವಣೆಯಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೆ ಹೆಚ್ಚಿನ ವಿಶೇಷವಾದಂಥ ಅವರಿಗೆ ಕಾಳಜಿಯನ್ನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ಸುಭಾಷ್ ಗೌಡ ಪಾಟೀಲರು ಭಾಳ ಉತ್ತಮವಾದಂಥ ಕೆಲಸವನ್ನು ಅವರು ಮಾಡಿದರು. ಎಲ್ಲ ಕಡೆ ಸಂಘಟನೆ ಮಾಡಿ ರೂರಲ್ ಏರಿಯಾದಲ್ಲಿ ಯಾವ ರೀತಿ ಕ್ಯಾಂಪೇನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೆಗೆದುಕೊಂಡು ಸುಭಾಷ್ ಗೌಡ ಪಾಟೀಲರು ಮಾಡಿದರು. ಮತ್ತು ನಮ್ಮ ಶಂಕರಗೌಡ ಪಾಟೀಲರು ಹಿರಿಯ ಮುಖಂಡರು, ಅವರು ಚುನಾವಣೆಯಲ್ಲಿ ಇನ್ವಾಲ್ವ್ ಆದರು. ತಮ್ಮದೇ ಆದಂಥ ನೆಲೆಯಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮಾಜಿ ಶಾಸಕರಾದ ಮನೋಹರ್ ಕಡೋಲ್ಕರ್ ಅವರು ಇರ್ಬೋದು, ಇನ್ನೊಬ್ಬ ಮಾಜಿ ಶಾಸಕರಾದ ಮುತ್ತಣ್ಣವ್ರು ಇರ್ಬೋದು, ಮತ್ತು ಬೈಲಹೊಂಗಲದ ವಿಜಯ ಮೆಟಗುಡ್ಡಿ ಇರ್ಬೋದು, ಗುರು ಮೆಟಗುಡ್ಡಿ ಇರ್ಬೋದು, ಮತ್ತು ನಮ್ಮ ಬೆಳಗಾವಿ ರೂರಲಲ್ಲಿ ಚೇತನ್ ಅಂಗಡಿಯವರು ಇರ್ಬೋದು, ಶಂಕರ್ ಗೌಡ್ರು ಇರ್ಬೋದು, ಮತ್ತು ನಾಗೇಶ್ ಮನ್ನೋಳಿಕರ್ ಅವರು ಇರ್ಬೋದು, ಹಿಂದೆ ಸ್ಪರ್ಧೆ ಮಾಡಿದಂಥವ್ರು, ಶಿವಾಜಿ ಸುಂಟ್ಕರ್ ಅವರು ಇರ್ಬೋದು, ಕಿರಣ್ ಜಾಧವ್, ಮತ್ತು ರಾಮದುರ್ಗದಲ್ಲಿ ರಮೇಶ್ ದೇಶಪಾಂಡೆ ಅವರು ಇರ್ಬೋದು, ಮತ್ತು ರಾಜ್ಯಸಭಾ ಸದಸ್ಯರಂಥ ಈರಣ್ಣ ಕಡಾಡಿಯವರು, ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದರು. ಆಮೇಲೆ ಗುಳಪ್ಪ ಹೊಸಮನಿಯವರು ಹಿಂದೆ ಅಧ್ಯಕ್ಷರಿದ್ದರು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿದ್ದರು. ರಾಜೇಂದ್ರ ಹರ್ಕುಣಿಯವರು ಹಿಂದೆ ಜಿಲ್ಲಾಧ್ಯಕ್ಷರ ಕೆಲಸ ಮಾಡಿದಂಥವ್ರು, ಎಲ್ಲರೂ ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡಿದ್ರು. ಉಜ್ವಲ ಬಡವ ಬಡವಣಾಚಿ ಅವರವರು, ಸವಿತಾ ಕಾಂಬ್ಳೆಯವರು, ಆನಂದ್ ಚವ್ಹಾಣ್ ಅವರು, ಮೇಯರು, ಉಪಮೇಯರು, ಎಲ್ಲರ ಒಂದು ಇನ್ವಾಲ್ವ್ಮೆಂಟು ಇವತ್ತು ನಮಗೆ ಇಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ನಮ್ಮ ಇಲ್ಲಿಯ ಮಹಾನಗರ ಜಿಲ್ಲಾ ಅಧ್ಯಕ್ಷರಿರ್ಬೋದು, ಅವರು ಎಲ್ಲರ ಒಂದು ಇನ್ವಾಲ್ವ್ಮೆಂಟ್ ಆಗಿದ್ದರಿಂದ ಇವತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಇತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಹೀಗಾಗಿ ನಾನು ಇಲ್ಲಿ ತಮ್ಮ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬರು ಶಾಸಕರು, ಮಾಜಿ ಶಾಸಕರು, ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಮಹಾನಗರ ಪಾಲಿಕೆ ಸದಸ್ಯರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಇವತ್ತು ದಕ್ಷಿಣದಲ್ಲಿ ಅತಿ ಹೆಚ್ಚು ಮತಗಳು ಬಂದಿದ್ದಾವೆ, ಉತ್ತರದಲ್ಲಿ ಬಂದಿದ್ದಾವೆ. ನಮ್ಮ ಮಹಾನಗರ ಸಭೆ ಬಿ ಜೆ ಪಿ ಸದಸ್ಯರು ಇನ್ವಾಲ್ವ್ ಆಗಿ ಕೆಲಸ ಮಾಡಿದ್ರಿಂದ ಇವೆಲ್ಲ ನಮಗೆ ಹೆಚ್ಚು ಮತಗಳು ಸಿಗಲಿಕ್ಕೆ ಸಾಧ್ಯ ಆಯಿತು. ಜಿಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು, ಅಲ್ಲಿ ಜೆಡ್ ಪಿ ಹಿಂದಿನ ಅಧ್ಯ ಸದಸ್ಯರು, ತಾಲೂಕಾ ಪಂಚಾಯತಿ ಸದಸ್ಯರು, ಎಲ್ಲ ಪದಾಧಿಕಾರಿಗಳು ಮತ್ತು.